ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ 89ನೇ ಜನ್ಮ ದಿನಾಚರಣೆ. ಈ ಜನ್ಮ ದಿನಾಚರಣೆ ಪ್ರಯುಕ್ತ ಇವತ್ತು ಡೈರೆಕ್ಟ್ ಆಕ್ಷನ್ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನಾವು ಕೊಟ್ಟಿದ್ದೀವಿ. ಇವತ್ತು ರಾಜ್ಯಾದ್ಯಂತ ಈ ಒಂದು ಡೈರೆಕ್ಟ್ ಆಕ್ಷನ್ ಅನ್ನೋ ಕಾರ್ಯಕ್ರಮ ಇವತ್ತು ಚಾಲನೆ ಆಗ್ತಾ ಇದೆ. ಇವತ್ತು ಇದರ ಕಾರಣ ಏನು ಅಂತಂದರೆ, ಇವತ್ತು ಮೈಕ್ರೋ ಫೈನಾನ್ಸ್ ನಾವು ನೋಡ್ಬೋದು, ಮೈಕ್ರೋ ಫೈನಾನ್ಸ್ ದಂಧೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಮನೆಗಳನ್ನು ಖಾಲಿ ಮಾಡುವಂಥ ಸ್ಥಿತಿ. ಇವತ್ತು ಎಷ್ಟು ಹೀನಾಯವಾಗಿ ಸಿಬ್ಬಂದಿ ನಡ್ಕೊಳ್ತಾ ಇದ್ದಾರೆ ಅಂತಂದರೆ, ಇವತ್ತು ಏನೋ ಒಂದು ಸಾಲವನ್ನು ವಿತರಣೆ ಮಾಡಿ ಸಾಲ ಕೊಟ್ಟಿರ್ತಾರೆ, ನಾವು ಮರುಪಾವತಿ ಮಾಡಿರ್ತೀವಿ. ಯಾವುದೋ ಒಂದು ಸಮಯದಲ್ಲಿ, ಒಂದು ಕೆಲವು ಸಮಯದಲ್ಲಿ ಮರುಪಾವತಿ ಆಗದೇ ಇರುವಂಥ ಸಮಯದಲ್ಲಿ ಮರುಪಾವತಿ ಮಾಡೋಕ್ಕಾಗಿಲ್ಲ ಅನ್ನೋ ಒಂದು ಇದು ನೆಪವನ್ನೇ ಇಟ್ಕೊಂಡು ಇವತ್ತು ಮನೆಗಳಿಂದ ಇರೋ ಒಂದೊಂದು ಮನೆ ಕೂಡ ಬೀಗ ಹಾಕಿ ಸೀಸ್ ಮಾಡೋ ಮೂಲಕ ಇವತ್ತು ಹೀನಾಯ ಸ್ಥಿತಿಯಲ್ಲಿ ಇವತ್ತು ಮೈಕ್ರೋ ಸಿಬ್ಬಂದಿ ನಡ್ಕೊಳ್ತಾ ಇದ್ದಾರೆ. ಈ ಒಂದು ಇವತ್ತು ಈ ಒಂದು ಸಿಬ್ಬಂದಿಯ ಒಂದು ವಿರುದ್ಧ ಕ್ರಮ ಕೈಗೊಂಡು ಇವತ್ತು ಏನು ನಂಜುಂಡಸ್ವಾಮಿಯವರು ಆ ಕಾಲದಲ್ಲಿ ನಮ್ಗೆ ಹೇಳ್ಕೊಟ್ಟಿದ್ರು, ಜಪ್ತಿಗೆ ಮರುಜಪ್ತಿನೇ ಉತ್ತರ ಅಂತ ಹೇಳ್ಬಿಟ್ಟು ಇವತ್ತೇನು ಹೇಳ್ಕೊಟ್ಟಿದ್ರು, ಅದೇ ಒಂದು ರೀತಿಯಲ್ಲಿ ಇವತ್ತು ನಾವು ಡೈರೆಕ್ಟ್ ಆಕ್ಷನ್ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಯನ್ನು ಇವತ್ತು ಕೋಲಾರ ಜಿಲ್ಲೆಯಲ್ಲೂ ಕೂಡ ಕೊಟ್ಟಿದ್ದೀವಿ. ಇವತ್ತು ಏನು ಮೈಕ್ರೋ ಸಿಬ್ಬಂದಿಗೆ ಇವತ್ತು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ನಾವು ನಿಮ್ಮ ಸಾಲವನ್ನು ತಗೊಂಡಿದ್ದೀವಿ, ಕಟ್ತೀವಿ, ಕಟ್ಟೋದಿಲ್ಲ ಅಂತ ಹೇಳಲ್ಲ. ನೀವು ನಮಗೆ ಸಮಯ ಕೊಡಿ. ಇಲ್ಲಾಂದ್ರೆ ನೀವು ಇವತ್ತು ನಮ್ಮ ಬೆಲೆಗೆ ಏನು ಬೆಂಬಲ ಬೆಲೆ ಕೊಡೋವರೆಗೂ ನಾವು ಅದನ್ನು ನೀವು ಕೊಡೋದನ್ನ ಸಾಲ ಅಂತಾನೆ ನಾವು ಪರಿಗಣನೆಗೆ ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಾವು ಘೋಷಣೆಯನ್ನ ಮಾಡೋದ್ರ ಮೂಲಕ ಇವತ್ತು ಒಂದು ವೇಳೆ ಏನಾದರೂ ಇವತ್ತು ಜಿಲ್ಲೆಯಲ್ಲಿ ಇವತ್ತು ರಾಜ್ಯಗಳಲ್ಲಿ ಇವತ್ತೇನು ನೀವು ಜಪ್ತಿಯನ್ನ ಸಾಲದ ಹೆಸರಲ್ಲಿ ಮನೆಗಳನ್ನ ಜಪ್ತಿ, ಆಸ್ತಿಗಳನ್ನ ಜಪ್ತಿ, ಚಿರಾಸ್ತಿಗಳನ್ನ ಜಪ್ತಿ ಮಾಡಿದ್ದೀರಾ, ಅದನ್ನ ಮರು ಜಪ್ತಿ ಮಾಡೋ ಮೂಲಕ ಇವತ್ತು ನಾವು ಡೈರೆಕ್ಟ್ ಆಕ್ಷನ್ಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಇವತ್ತು ಕೋಲಾರ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದ್ರ ಮೂಲಕ ನಾವು ಇವತ್ತು ಹೋರಾಟವನ್ನು ಮಾಡಿ ಇವತ್ತು ಮೈಕ್ರೋ ಫೈನಾನ್ಸ್ಗಳಿಗೆ ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ.